ನನ್ನೆಲ್ಲ ಯೂಟ್ಯೂಬ್ ಬಳಗಕ್ಕೆ ಶ್ರೀರಾಮನವಮಿಯ ಶುಭಾಶಯಗಳು. ಸ್ನೇಹಿತರೆ, ಇವತ್ತು Rama Navami, ಶ್ರೀರಾಮ ಹುಟ್ಟಿದ ಪವಿತ್ರವಾದ ದಿನ. ಈ ಸಲದ Rama Navami ಅಂತೂ ಸಿಕ್ಕಾಪಟ್ಟೆ ವಿಶೇಷ. ಯಾಕೆ ವಿಶೇಷ ಅಂತ ಹೇಳಕ್ಕೆ ಹೊರಟ್ರೆ ಹತ್ತಾರು ಕಾರಣಗಳಿವೆ. ಮೊದಲನೇದಾಗಿ, Rama mandir ನಿರ್ಮಾಣ ಆದ ಮೇಲೆ ಬಂದಿರೋ ಮೊದಲನೇ Rama Navami. ಶತಮಾನಗಳ ಹೋರಾಟ ಮಾಡಿ ರಾಮ ಜನ್ಮಭೂಮಿಯಲ್ಲೇ ರಾಮ ಮಂದಿರವನ್ನು ಕಟ್ಕೊಂಡಿದ್ದೇವೆ. ಈಗ ಅದೇ ಜಾಗದಲ್ಲೇ ರಾಮನ ಜನ್ಮದಿನ ಆಚರಿಸೋ ಭಾಗ್ಯ ಬಂದೊದಗಿದೆ. ಹೀಗಾಗಿ ಈ Rama Navami ವಿಶೇಷದಲ್ಲಿ ವಿಶೇಷ. ಎರಡು, ಇವತ್ತು ಮಧ್ಯಾಹ್ನ 12:16 ಸರಿಯಾಗಿ ಬಾಲರಾಮನ ಹಣೆ ಮೇಲೆ ಸೂರ್ಯಕಿರಣಗಳು ಬೀಳಲಿವೆ. ಹೀಗೆ ಬಿದ್ದ ಕಿರಣ ಸರಿಯಾಗಿ 4 ನಿಮಿಷಗಳ ಕಾಲ ಹಣೆಯ ಮೇಲೆ ಗೋಚರಿಸಲಿದೆ. ಅಂದರೆ 12:21ರವರೆಗೆ ಇರಲಿದೆ. ಇದನ್ನು Surya Thilaka ಅನ್ನಲಾಗ್ತಾ ಇದೆ. ಸೂರ್ಯವಂಶಿಯಾದ ಶ್ರೀರಾಮನನ್ನು ಅವನು ಹುಟ್ಟಿದ ದಿನವೇ ಆಶೀರ್ವಾದ ಮಾಡಲಿಕ್ಕೆ ಸ್ವತಃ ಆ ಸೂರ್ಯನೇ ಬರ್ತಿದ್ದಾನೆ. ಮೂರು, ಈ ವಿಸ್ಮಯ ಇನ್ನು ಪ್ರತಿ ರಾಮನವಮಿಗೂ ಹೀಗೆ ಸಾವಿರಾರು ವರ್ಷಗಳ ಕಾಲ ನಡೀಲಿಕ್ಕಿದೆ. ಅಂದರೆ ನಮ್ಮ ಮುಂದಿನ ಪೀಳಿಗೆಗಳು ಈ ವಿಸ್ಮಯಕ್ಕೆ ಸಾಕ್ಷಿಯಾಗಲಿದೆ. ಸ್ನೇಹಿತರೆ, Rama mandir ನಿರ್ಮಾಣ ಮಾಡುವಾಗಲೇ ಈ ಸೂರ್ಯ ತಿಲಕದ ಪ್ಲ್ಯಾನ್ ಮಾಡಿ ಕಟ್ಟಲಾಗಿದೆ. ಇಂಥ ದಿನ ಇಂಥ ಜಾಗದಲ್ಲೇ ಸೂರ್ಯರಶ್ಮಿ ಬೀಳಬೇಕು ಎನ್ನುವುದನ್ನು ನಮ್ಮ ದೇಶದ ವಿಜ್ಞಾನಿಗಳ ಸಹಾಯದಿಂದ ಮಾಡಲಾಗಿದೆ. ಪ್ರಭು ಶ್ರೀರಾಮನಿಗೆ ಸೂರ್ಯಾಭಿಷೇಕ, ಪುಟ್ಟ ರಾಮನ ದರ್ಶನಕ್ಕೆ ಸೂರ್ಯದೇವನೇ ಬರ್ತಾನೆ ಎನ್ನುವ ಕಲ್ಪನೆಯಲ್ಲಿ ಈ ತಂತ್ರಜ್ಞಾನವನ್ನು ರಾಮ ಮಂದಿರದಲ್ಲಿ ಅಳವಡಿಸಲಾಗಿದೆ. ಚೈತ್ರ ಮಾಸ ಶುರುವಾದ 9ನೇ ದಿನ, ಅಂದರೆ ಯುಗಾದಿಯಾದ 9ನೇ ದಿನಕ್ಕೆ ಸರಿಯಾಗಿ Rama Navami ಎಂದೇ ಈ ಘಟನೆ ನಡೆಯೋ ಥರ ವಿಜ್ಞಾನಿಗಳ ಸಲಹೆ ಪಡೆದು ರಾಮ ಮಂದಿರವನ್ನು ಕಟ್ಟಲಾಗಿದೆ. ನೋಡೋದಕ್ಕೆ ತುಂಬಾನೇ ಮುದ್ದಾಗಿರೋ ಬಾಲರಾಮನ ಬಗ್ಗೆ ದೇಶದ ಜನರಿಗೆ ವಿಶೇಷವಾದ ಅಕ್ಕರೆ. ಈಗಾಗಲೇ ದೇಶ ವಿದೇಶದಿಂದಲೂ ಬಾಲರಾಮನ ಕಣ್ತುಂಬಿಕೊಂಡವರು ಲಕ್ಷಾಂತರ ಮಂದಿ. ಹೀಗಾಗಿ ಇವತ್ತು ಪುಟ್ಟ ರಾಮನಿಗೆ ಸೂರ್ಯನೇ ಸ್ವತಃ ಬಂದು ಹಣೆಗೆ Surya Thilaka ಇಡೋ ದೃಶ್ಯವನ್ನು ನೋಡೋದಕ್ಕೆ ಲಕ್ಷಾಂತರ ಭಕ್ತರು ಕಾಯ್ತಿದ್ದಾರೆ. ನಮ್ಮ ಪುರಾತನ ದೇವಾಲಯಗಳಲ್ಲಿ ಗರ್ಭಗುಡಿಯ ಮೂರ್ತಿಗೆ ಸೂರ್ಯರಶ್ಮಿ ಸ್ಪರ್ಶಿಸುವ ತಂತ್ರಜ್ಞಾನ ಮೊದಲಿನಿಂದನೂ ಇದೆ. ಬೆಂಗಳೂರಲ್ಲೇ ತಗೊಂಡ್ರೆ ಮಕರ ಸಂಕ್ರಾಂತಿಯಂದು ಗವಿಗಂಗಾಧರೇಶ್ವರ ದೇವಸ್ಥಾನದ ಶಿವಲಿಂಗದ ಮೇಲೆ ಸೂರ್ಯರಶ್ಮಿ ಬೀಳುತ್ತೆ. ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸರಿಯುವಂಥ ದಿನದಂದು ಇಂಥದ್ದೊಂದು ವಿಸ್ಮಯಕಾರಿ ಘಟನೆಯಲ್ಲಿ ನಡೆಯುತ್ತೆ. ಇಂಥದೇ ವಿಸ್ಮಯಕಾರಿ ಘಟನೆ ನಡೆಯೋ ಇನ್ನೊಂದು ಸ್ಥಳ ಅಂದರೆ ಗುಜರಾತಿನ ಮೊಧೇರಾ ಸನ್ ಟೆಂಪಲ್. 11ನೇ ಶತಮಾನದ ಈ ದೇವಸ್ಥಾನದಲ್ಲೂ ವರ್ಷಕ್ಕೆ 2 ಸಲ ಸೂರ್ಯನ ಕಿರಣಗಳು ಗರ್ಭಗುಡಿಯನ್ನು ಪ್ರವೇಶಿಸ್ತವೆ.
ನಮ್ಮ ದೇಶದಲ್ಲಿ ಇಂಥ ಅನೇಕ ದೇವಸ್ಥಾನಗಳಿವೆ. ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರದ ಮಹಾಲಕ್ಷ್ಮಿ ಮಂದಿರ, ಗುಜರಾತ್ನ ಜೈನ್ ದೇವಾಲಯಗಳು, ರಾಜಸ್ಥಾನದ ರಣಕ್ಪುರ್ ಜೈನ್ ಟೆಂಪಲ್, ಹೀಗೆ ನೂರಾರು ದೇವಸ್ಥಾನಗಳಲ್ಲಿ ಈ ತಂತ್ರಜ್ಞಾನವನ್ನು ಪುರಾತನ ಕಾಲದಲ್ಲೇ ಅಳವಡಿಸಿಕೊಳ್ಳಲಾಗಿದೆ. ಹಾಗಾದರೆ ಇದು ತಾನಾಗೆ ಆಗುವಂಥದ್ದ? ನಮ್ಮ ಪೂರ್ವಜರು ದೇವಾಲಯಗಳನ್ನು ಸುಮ್ಮನೆ ಕಟ್ತಾ ಇರಲಿಲ್ಲ. ವಾಸ್ತು, ಖಗೋಳಶಾಸ್ತ್ರ, ಭೂಮಿಯ ಅಕ್ಷಾಂಶ, ರೇಖಾಂಶ ಇವನ್ನೆಲ್ಲ ಲೆಕ್ಕಾಚಾರ ಹಾಕಿಯೇ ಕಟ್ತಾ ಇದ್ರು. ಹೀಗಾಗಿ ಆಯಾ ಋತು ಬದಲಾದಾಗ, ಸೂರ್ಯನ ದಿಕ್ಕು ಬದಲಾದಾಗ ಸೂರ್ಯನ ಕಿರಣಗಳು ಗರ್ಭಗುಡಿಯೊಳಗೆ ಪ್ರವೇಶಿಸುವಂತೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಾ ಇದ್ರು. Rama ಮಂದಿರದಲ್ಲಿ ಈ ತಂತ್ರಜ್ಞಾನವನ್ನು ಅಳವಡಿಸೋದಕ್ಕೆ IIT ರೂರ್ಕಿಯ ವಿಜ್ಞಾನಿಗಳು ವರ್ಷಗಳ ಕಾಲ ಶ್ರಮಿಸಿದ್ದಾರೆ. ಗ್ರೌಂಡ್ ಫ್ಲೋರ್ನಲ್ಲಿರೋ ಬಾಲರಾಮನ ಹಣೆಗೆ Rama Navami ದಿನವೇ ಸೂರ್ಯಕಿರಣಗಳು ಬೀಳೋ ಥರ ಮಾಡೋದು ಅಷ್ಟು ಸುಲಭ ಇರಲಿಲ್ಲ. ಅದಕ್ಕಾಗಿ ಕನ್ನಡಿಗಳು, ಲೆನ್ಸ್ ಇವನ್ನೆಲ್ಲ ಬಳಸಲಾಗಿದೆ. ಮೂರನೇ ಫ್ಲೋರಿಂದ ಸೂರ್ಯನ ಕಿರಣಗಳು ಗ್ರೌಂಡ್ ಫ್ಲೋರ್ಗೆ ತಲುಪೋ ಥರ ಮಾಡಲಾಗಿದೆ. ಜೊತೆಗೆ ಪಂಚಧಾತುವಿನ ಮೇಲೆ ಸೂರ್ಯರಶ್ಮಿ ಬಿದ್ದು ಅದು ರಾಮನ ಹಣೆಯ ಮೇಲೆ ಪ್ರತಿಫಲಿಸೋ ಹಾಗೆ ಮಾಡಿದ್ದಾರೆ. ರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಲಕ್ಷಾಂತರ ಮಂದಿ ವೀಕ್ಷಿಸಿದ್ದಾರೆ. ದೇಶದ ಇತಿಹಾಸದ ಪುಟಗಳಲ್ಲಿ ದಾಖಲಾದ ದಿನ ಅದು. ಈಗ Rama Navami ಕೂಡ ಅಂಥದೇ ದಿನ. ಈಗಾಗಲೇ ಲಕ್ಷಾಂತರ ಮಂದಿ Ayodhya ತಲುಪಿದ್ದಾರೆ ಶ್ರೀರಾಮ ಹುಟ್ಟಿದ ದಿನದಂದು ಅವನ ದರ್ಶನ ಪಡೆಯೋದಕ್ಕೆ, ಜೊತೆಗೆ ಸೂರ್ಯರಶ್ಮಿಯ ಅಭಿಷೇಕವನ್ನು ನೋಡೋದಕ್ಕೆ. ಎಲ್ರಿಗೂ Ayodhya ಗೆ ಹೋಗಿ ನೋಡೋಕ್ಕಾಗಲ್ಲ, ಆದರೆ ನಾವೆಲ್ಲ ಖಂಡಿತ ಟಿವಿಯಲ್ಲಿ ಕಣ್ತುಂಬ್ಕೋಬೋದು. ನೀವು ಕೂಡ ತಪ್ಪದೇ ಈ ವಿಸ್ಮಯಕಾರಿ ಘಟನೆಯನ್ನು ನೋಡಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೈ ಶ್ರೀರಾಮ್.